ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಗ್ಯಾರಂಟಿ ಜಿಲ್ಲಾ ಸಮಾವೇಶವನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ರಾಜ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು.
ಮಂಗಲ ಕುಮಿಪತಿ ಚೆನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯ ರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ ತೈಲಪ ಹೊಯ್ಸಳರಾಳಿದ ನಾಡೆ ಡಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗಾ.
ಕಾರ್ಯಕ್ರಮದಲ್ಲಿ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು, ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿ ಹಾಗೂ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಕಾರ್ಯಕ್ರಮ ಆರಂಭಗೊಂಡಿತು. ಇನ್ನು ಸಮಾವೇಶವನ್ನು ಉದ್ದೇಶಿಸಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾತನಾಡಿ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನ ಹಾಗೂ ಸಾರ್ವಜನಿಕ ಆಗಿರುವ ಅನುಕೂಲಗಳ ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು.
ವರ್ಷ ಆಯ್ತು ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕು? ಎಪ್ಪತ್ತೇಳು ವರ್ಷ ಆಯ್ತು. ಅಲ್ಲಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆಯೋ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಒಂದು ಆರ್ಥಿಕ ಸಬಲೀಕರಣಕ್ಕೆ ಅನುಕೂಲ ಆಗುವಂತ ಯೋಜನೆಯನ್ನ ಯಾರಾದ್ರೂ ತೆಗೆದುಕೊಂಡು ಬರ್ತಾ ಇದ್ರೆ, ಕಾಳಜಿಯನ್ನ ಮಾಡ್ತಾ ಇದ್ರೆ, ವಿಚಾರವನ್ನ ಮಾಡ್ತಾ ಇದ್ರೆ, ಆ ಕಟ್ಟ ಕಡೆಯ ಮನುಷ್ಯನಿಗೆ ಶಕ್ತಿಯನ್ನ ಕೊಡೋಣ ಅಂತ ವಿಚಾರ ಮಾಡ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ. ಅಲ್ಲಿಂದ ಹಿಡ್ಕೊಂಡು ಇಲ್ಲಿಯವರೆಗೆ. ಇದು ಅತಿಶಯೋಕ್ತಿ ಅಲ್ಲ. ಮಾಧ್ಯಮದ ಎಲ್ಲ ಸಹೋದರರಿದ್ದಾರೆ ಇಲ್ಲಿ ಕುಳಿತಂತವ್ರು ಎಲ್ಲರೂ ನಮ್ಮ ಪಕ್ಷದವ್ರು ಇದ್ದಾರೆ ಅಂತ ಅಲ್ಲ, ಕಾಂಗ್ರೆಸ್ನವರು ಇದ್ದಾರೆ, ಬಿಜೆ ಎಸ್ ಬಿಜೆಪಿಯವರು ಇದ್ದಾರೆ, ಜೆ ಡಿ ಎಸ್ನವರು ಇದ್ದಾರೆ. ಆದ್ರೆ ನಾವು ಯಾಕೆ ಗ್ಯಾರಂಟಿ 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 ಅಂತ ಹೇಳ್ತಾ ಇದ್ದೀವಿ ಅಂತಂದ್ರೆ, ಚುನಾವಣಾ ಪೂರ್ವ ನಾವು ಒಂದು ವಾಗ್ದಾನವನ್ನ ಈ ರಾಜ್ಯದ ಮಹಾಜನತೆಗೆ ಮಾಡಿದ್ವಿ. ಕರೋನಾ ಬಂದು ಹೋದ್ಮೇಲೆ ಬೆಲೆ ಏರಿಕೆ ಗಗನಕ್ಕೆ ಹೋಗಿದೆ. ಸಿಲಿಂಡರ್ ಬೆಲೆ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ನಾಲ್ಕುನೂರ ಹತ್ತು ರೂಪಾಯಿಗೆ ಒಂದು ಸಿಲಿಂಡರ್ ಇದ್ದಾಗ, ಬಿಜೆಪಿ ಬಂದ ಮೇಲೆ ಒಂದ್ ಸಾವಿರ ರೂಪಾಯಿ ಆಯ್ತು. ಮೂವತ್ತಾರು ರೂಪಾಯಿ ಇದ್ದಂತ ಡೀಸೆಲು ನೂರು ರೂಪಾಯಿ ಆಯ್ತು, ಪೆಟ್ರೋಲ್ ನೂರು ರೂಪಾಯಿ ಆಯ್ತು. ಡಾಲರ್ಸ್ ಬೆಲೆ ಎಷ್ಟಿತ್ತು? ಐವತ್ತೆರಡು ರೂಪಾಯಿ ಇದ್ದಿದ್ದು ಈಗ ಡಾಲರ್ಸ್ ಬೆಲೆ ಎಂಬತ್ತೈದು ರೂಪಾಯಿ ಆಯ್ತು. ನಲ್ವತ್ತೆರಡು ಸಾವಿರಕ್ಕೆ ಒಂದು ತೊಲೆ ಬಂಗಾರ ಇದ್ದಿದ್ದು ಈಗ ಒಂದು ಲಕ್ಷ ರೂಪಾಯಿ ಆಯ್ತು. ಬೇಳೆ ಕಾಳುಗಳ ಬೆಲೆ ಏರಿಕೆ ಆಯ್ತು, ಔಷಧಿಗಳ ಬೆಲೆ ಏರಿಕೆ ಆಯ್ತು, ರೈತರು ಉಪಯೋಗ ಮಾಡುವಂತ ಫರ್ಟಿಲೈಸರ್ ಬೆಲೆ ಏರಿಕೆ ಆಯ್ತು. ಈ ಎಲ್ಲಾ ಬೆಲೆ ನಿಯಂತ್ರಣ ಮಾಡ್ಲಿಕ್ಕೆ ನಿಮಗೆಲ್ಲ ಒಂದೊಂದು ಲಕ್ಷ ರೂಪಾಯಿ ಕೊಡುವಷ್ಟು ಶ್ರೀಮಂತಿಕೆ ಏನು ನಮ್ಮ ಸರ್ಕಾರದಲ್ಲಿ ಇರ್ಲಿಲ್ಲ. ಆದ್ರೆ ಆ ಶ್ರೀಮಂತ ಹೃದಯ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿತ್ತು. ನನ್ನ ಇಲಾಖೆಯ ಯೋಜನೆ ಗೃಹಲಕ್ಷ್ಮಿ ಅಂತ ಹೇಳ್ತಾ ಇಲ್ಲ.
ನಮಗೆ ಬೇರೆಯವರು ಗೃಹಲಕ್ಷ್ಮಿ ಅಂದ್ರೋ ಇಲ್ಲೋ ಗೊತ್ತಿಲ್ಲ, ಬೇರೆಯವರು ಮನೆಯ ಯಜಮಾನಿ ಅಂದ್ರೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ನಮಗೆ ಯಜಮಾನಿ ಅಂತ ಹೆಸರಿಟ್ಟು ಮಹಿಳೆಯರು ಕೂಡ ಧ್ವನಿಯನ್ನ ಕೊಡುವಂತ ಕೆಲಸ ಮಾಡಿದ್ರು. ನೋಡಿ, ಅಭಿವೃದ್ಧಿ ಅಂದ್ರೆ ಏನು? ಅಭಿವೃದ್ಧಿ ಅಂತಂದ್ರೆ ಆಶ್ರಯ. ಆಶ್ರಯ ಅಂದ್ರೆ ಮನೆ ಕಟ್ಟು, ಆಶ್ರಯ ಮನೆಗಳು. ಅಭಿವೃದ್ಧಿ ಅಂದ್ರೆ ಆಶ್ರಯ. ಆಶ್ರಯ ಯಾರು ತಂದ್ರು? ಆಶ್ರಯ ಯೋಜನೆ ಯಾರು ತಂದ್ರು? ಕಾಂಗ್ರೆಸ್ ಅಲ್ವಾ? ಕಾಂಗ್ರೆಸ್ ಅಲ್ವಾ? ಅಭಿವೃದ್ಧಿ ಅಂದ್ರೆ ಏನು? ಆರೋಗ್ಯ. ಪ್ರಾಥಮಿಕ ಆರೋಗ್ಯ ಸೆಂಟರ್ಗಳನ್ನ ಯಾರು ಮಾಡಿದ್ರು? ಪಿ ಎಚ್ ಸಿಗಳನ್ನ ಯಾರು ಮಾಡಿದ್ರು? ಸಿ ಎಚ್ ಸಿಗಳನ್ನ ಯಾರು ಮಾಡಿದ್ರು? ಸಿವಿಲ್ ಹಾಸ್ಪಿಟಲ್ಗಳನ್ನ ಯಾರು ಮಾಡಿದ್ರು? ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳನ್ನ ಯಾರು ಮಾಡಿದ್ರು? ಕಾಂಗ್ರೆಸ್. ಅಭಿವೃದ್ಧಿ ಅಂದ್ರೆ ಏನು? ಅಕ್ಷರ. ಸ್ಕೂಲ್ನ ಯಾರು ಮಾಡಿದ್ರು? ಅಂಗನವಾಡಿಗಳನ್ನ. ಇವತ್ತಿಗೆ ಈ ವರ್ಷಕ್ಕೆ ಅಂಗನವಾಡಿ ಪ್ರಾರಂಭವಾಗಿ ಐವತ್ತು ವರ್ಷ ಆಗುತ್ತೆ. ಶೀಘ್ರದಲ್ಲಿ ಸುವರ್ಣ ಮಹೋತ್ಸವ ಆಚರಣೆ ಮಾಡ್ತೀವಿ. ಈ ದೇಶ ಕಂಡಂತ ಉಕ್ಕಿನ ಮಹಿಳೆ ಚಿಕ್ಕಮಗಳೂರು. ಇವತ್ತು ಯಾರಿಗಾದ್ರೂ ರಾಜಕೀಯವಾಗಿ ಪುನರ್ಜನ್ಮ ಕೊಟ್ಟಂತ ಜಿಲ್ಲೆ ಯಾವ್ದಾದ್ರು ಇದ್ರೆ ಇಂದಿರಾ ಗಾಂಧೀಜಿಯವರಿಗೆ ಅದು ಚಿಕ್ಕಮಗಳೂರು ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಇಂದಿರಾ ಗಾಂಧೀಜಿಯವರು ಈ ದೇಶದ ಬಡಜನರ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲ್ಬಾರ್ದು, ಅವ್ರಿಗೂ ಪೌಷ್ಟಿಕ ಆಹಾರದ ಜೊತೆಯಲ್ಲಿ ಉತ್ತಮವಾದಂತ ಶಿಕ್ಷಣ ಸಿಕ್ಲಿ ಅಂತ ಐವತ್ತು ವರ್ಷದ ಹಿಂದೆ ಟಿ ಹೊಳೆ ನರಸಿಂಹಪುರದಲ್ಲಿ ಅಂಗನವಾಡಿಯನ್ನ ಪ್ರಾರಂಭ ಮಾಡಿದ್ರು. ಅಭಿವೃದ್ಧಿ ಅಂದ್ರೆ ಅಕ್ಷರ ಪ್ರಾರಂಭ ಮಾಡಿದ್ದು ಕೂಡ ಕಾಂಗ್ರೆಸ್ ಪಕ್ಷ. ಡ್ಯಾಮ್ಗಳನ್ನ ಕಟ್ಟಿದ್ವಿ, ಕಾಲೇಜ್ಗಳನ್ನ ಕಟ್ಟಿದ್ವಿ, ಯೂನಿವರ್ಸಿಟಿಗಳನ್ನ ಕಟ್ಟಿದ್ವಿ, ರೈಲ್ವೆ ಸ್ಟೇಷನ್ಗಳನ್ನ ಕಟ್ಟಿದ್ವಿ, ವಿಮಾನ ನಿಲ್ದಾಣಗಳನ್ನ ಕಟ್ಟಿದ್ವಿ, ರೋಡ್ಗಳನ್ನ ಮಾಡಿದ್ವಿ. ಪ್ರತಿಯೊಂದನ್ನು ಮಾಡಿ ಈಗ ನಮಗೆ ಅನಿಸ್ತಾ ಇದೆ ಏನು ಅಂತಂದ್ರೆ, ರಾಜೇಗೌಡರು ಹೇಳ್ದಾಗೆ, ನಯನ ಹೇಳ್ದಾಗೆ, ತಮ್ಮಯ್ಯ ಸರ್ ಹೇಳ್ದಾಗೆ, ನಿಮ್ಮ ಮನೆಗಳನ್ನು ಕೂಡ ಅಭಿವೃದ್ಧಿ ಪಡಿಸುವ ಜವಾಬ್ದಾರಿ ಸರ್ಕಾರದ್ದು ಅಂತ ತಿಳ್ಕೊಂಡು ಇವತ್ತಿಗೆ ಹತ್ತೊಂಬತ್ತು ಕಂತನ್ನ ತಮಗೆ ಹಾಕಿವಿ.
ಹಾಗೂ ಸಾರ್ವಜನಿಕರಿಗೆ ಆಗುವ ಅನುಕೂಲಗಳ ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು. ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಮಾತನಾಡಿ, ರಾಜ್ಯ ಸರ್ಕಾರವು ಅಭಿವೃದ್ಧಿ ಜೊತೆಗೆ ಪಂಚ ಗ್ಯಾರಂಟಿಗಳ ಸಮರ್ಪಕ ಅನುಷ್ಠಾನಗೊಳಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಚುನಾವಣಾ ಪೂರ್ವದಲ್ಲಿ ಯಾವುದಾದ್ರೂ ಘೋಷಣೆಯನ್ನು ಮಾಡಿದರೆ ಅದನ್ನು ಅನುಷ್ಠಾನಗೊಳಿಸೋದು ಅಷ್ಟು ಸುಲಭ ಇಲ್ಲ. ಆದರೆ ಚುನಾವಣಾ ಪೂರ್ವದಲ್ಲಿ ಘೋಷಣೆ ಮಾಡಿದಂಥ ಪಂಚ ಗ್ಯಾರಂಟಿಗಳನ್ನು ಸರ್ಕಾರ ಅಧಿಕಾರಕ್ಕೆ ಬಂದು ಆರು ತಿಂಗಳೊಳಗಡೆ ಈ ಪಂಚ ಗ್ಯಾರಂಟಿಗಳನ್ನು ಆರು ತಿಂಗಳಲ್ಲಿ ಅನುಷ್ಠಾನಗೊಳಿಸಿದ ಸರ್ಕಾರ ಯಾವುದಾದ್ರು ಈ ದೇಶದಲ್ಲಿದ್ದರೆ ಅದು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಸಿ ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಹಿಂದೆ ಎಲ್ಲ ಏನ್ ಹೇಳ್ತಾ ಇದ್ರು, ಕೆಲವು ಉತ್ತರ ಕರ್ನಾ ಉತ್ತರ ಭಾರತದ ಕೆಲವು ರಾಜ್ಯದ ಹೆಸರನ್ನ ಮಾದರಿ ರಾಜ್ಯ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಇಡೀ ರಾಜ್ಯದಲ್ಲಿ ಎಲ್ಲೇ ಚುನಾವಣೆ ನಡೆದ್ರೆ ಉತ್ತರ ಭಾರತದ ರಾಜ್ಯನ ಮಾದರಿಯಾಗಿ ಘೋಷಣೆ ಮಾಡ್ತಾ ಇಲ್ಲ, ಹೇಳ್ತಾ ಇಲ್ಲ ಯಾವುದೇ ರಾಜಕೀಯ ಪಕ್ಷಗಳು. ಅದು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ನೇತೃತ್ವದ ಕರ್ನಾಟಕ ಸರ್ಕಾರದ ಸಾಧನೆಗಳನ್ನ, ಯೋಜನೆಗಳನ್ನ ಮಾದರಿಯಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಮ ಯೋಜನೆಗಳು ಎಷ್ಟು ಗ್ಯಾರಂಟಿ ಅನ್ನೋದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೆಮ್ಮೆ ಕೇವಲ ಚಿಕ್ಕಮಗಳೂರು ತಾಲೂಕಿನಲ್ಲಿ ಏನು ಕುಟುಂಬದ ಯಜಮಾನಿ ಅಂತ ಕರೆದ್ರೋ ಗೃಹಲಕ್ಷ್ಮಿ ಯೋಜನೆ, ಅದು ಒಂದಕ್ಕೇನೆ ಫಲಾನುಭವಿಗಳು ಅರವತ್ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತಾರು, ಮೊತ್ತ ಹದಿಮೂರು ಕೋಟಿ ಎಂಬತ್ತೇಳು ಲಕ್ಷ ಐವತ್ತೆರಡು ಸಾವಿರ ಗೃಹಲಕ್ಷ್ಮಿ ಯೋಜನೆ ನಮ್ಮ ಚಿಕ್ಕಮಗಳೂರು ತಾಲೂಕಿನ ಎಲ್ಲ ಕುಟುಂಬದ ಯಜಮಾನಿಗೆ ಬರ್ತಾ ಇದೆ. ಅದೇ ರೀತಿ ಪ್ರತಿ ತಿಂಗಳು ಅದೇ ಪ್ರತಿ ತಿಂಗಳು ಗೃಹ ಜ್ಯೋತಿ ಯೋಜನೆಯಡಿ ಎಂಬತ್ತಾರು ಸಾವಿರದ ನೂರ ಎಪ್ಪತ್ನಾಲ್ಕು ಫಲಾನುಭವಿಗಳಿಗೆ ಒಟ್ಟು ಮೊತ್ತ ಮೂರು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಎಂಬತ್ತೇಳು ಸಾವಿರದ ಆರುನೂರ ತೊಂಬತ್ತೊಂದು ರೂಪಾಯಿ ಗೃಹ ಜ್ಯೋತಿ ಯೋಜನೆ ಬರ್ತಾ ಇದೆ. ಇನ್ನು ಏನು ನಮ್ಮ ಸರ್ಕಾರದ ಬಡವರ ಪರ, ಶೋಷಿತ ವರ್ಗದವರು ಯಾರೂ ಉಪವಾಸ ಇರಬಾರ್ದು ಅಂತ ಏನು ನೀಡಿದಂತ ಅನ್ನಭಾಗ್ಯ ಯೋಜನೆ ಹಿಂದೆ ಐದು ಕೆಜಿ ಕೊಡ್ತಾ ಇದ್ರು, ಈಗ ಹತ್ತು ಕೆಜಿಗೆ ಏರಿಸಿದ ನಂತರ ಒಟ್ಟು ಫಲಾನುಭವಿಗಳು ಅರವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು, ಮೊತ್ತ ಮೂರು ಕೋಟಿ ನಲವತ್ತೊಂದು ಲಕ್ಷದ ಐವತ್ತೈದು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿಗಳು. ಅದೇ ರೀತಿ ಮಹಿಳೆಯರು ಏನು ಶಕ್ತಿ ಯೋಜನೆ ಕೆಂಪು ಬಸ್ನಲ್ಲಿ ಪ್ರಯಾಣ ಮಾಡುವಾಗ ನಿಮ್ಮಗಳಿಗೆ ಟಿಕೆಟ್ ರಹಿತ ಪ್ರಯಾಣವನ್ನು ಮಾಡಿದಂಥ ಮೊತ್ತ ಸುಮಾರು ಅರವತ್ಮೂರು ಕೋಟಿ ಐವತ್ತೇಳು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೇಳು. ಯುವ ನಿಧಿಯಲ್ಲಿ ಐನೂರ ಮೂವತ್ತೊಂದು ಜನ ನೋಂದಾಯಿಸಿಕೊಂಡು ಹದಿನೈದು ಕೋಟಿ ಹದಿನೈದು ಲಕ್ಷದ ಎಂಬತ್ತೆಂಟು ಸಾವಿರದ ಐನೂರು ರೂಪಾಯಿ ನೀಡ್ತಾ ಇದೆ. ಅಂದ್ರೆ ಇಷ್ಟು ಮೊತ್ತದ ಹಣವನ್ನ ಯಾರೂ ಏಜೆಂಟ್ ಇಲ್ದಲೆ, ಯಾರೂ ಯಾವುದೇ ಇಲಾಖೆಗೆ ಸುತ್ತದೆ, ನೇರವಾಗಿ ಫಲಾನುಭವಿಗಳ ಖಾತೆಗೆ, ಫಲಾನುಭವಿಗಳಿಗೆ ನೇರವಾಗಿ ಸಿಗುವಂತ ಈ ಐದು ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರ ಯೋಜನೆ ಜಾರಿ ಮಾಡಿದೆ ಅಂತೇಳಿ ಹೇಳ್ತಾ ನಾನು ಹೆಮ್ಮೆಯಿಂದ ಹೇಳ್ತೇನೆ. ನಾನೊಬ್ಬ ಮಧ್ಯಮ ವರ್ಗದಲ್ಲಿ ಹುಟ್ಟಿ ಬಂದಂತನು, ನನಗೆ ನಾಚಿಕೆ ಇಲ್ಲ. ನಾನು ಸಹ, ನಮ್ಮ ಅಜ್ಜನೂ ಸಹ, ನಮ್ಮ ಅಜ್ಜನು ಈ ಉಳುವನಿಗೆ ಭೂಮಿ ಒಡೆಯದಲ್ಲಿ ನಮ್ಮ ಅಜ್ಜನು ಒಬ್ಬ ಫಲಾನುಭವಿ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ, ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಅದೇ ರೀತಿ ಇವತ್ತು ನಮ್ಮ ಆರನೇ ಗ್ಯಾರಂಟಿ, ರಾಜ್ಯದಲ್ಲಿ ಆರನೇ ಗ್ಯಾರಂಟಿ ಯಾವುದು ಅಂತ ಹೇಳಿದ್ರೆ ವಾಸಿಸುವವನೇ ಮನೆಯ ಒಡೆಯ ಅಂತ. ವಾಸಿಸುವವನೇ ಮನೆಯ ಒಡೆಯ ಅನ್ನೋ ಒಂದು ಆರನೇ ಗ್ಯಾರಂಟಿ. ಈ ರಾಜ್ಯದ ಇನ್ನೂರ ಹದಿನಾರು ಗ್ರಾಮಗಳನ್ನ ಕಂದಾಯ ಗ್ರಾಮವನ್ನ ಮಾಡಿ ಇನ್ನೂರ ಹದಿನಾರು ಗ್ರಾಮಗಳ ಒಂದು ಲಕ್ಷ ಹನ್ನೊಂದು ಸಾವಿರದ ನೂರ ಹನ್ನೊಂದು ಕುಟುಂಬಗಳಿಗೆ ಮೊನ್ನೆ ಮಾ ಸನ್ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬರು ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ಜನಗಳಿಗೆ ಹಕ್ಕುಪತ್ರ ನೀಡುವುದರ ಮುಖಾಂತರ ವಾಸಿಸುವವನೇ ಒಡೆಯ ಅಂತ ಮಾಡಿದ್ದಾರೆ. ರಾಜ್ಯದ್ದಾಯ್ತು, ಹಾಗಾದ್ರೆ ನಮ್ಮ ಕ್ಷೇತ್ರ, ನಮ್ಮ ತಾಲೂಕಿಂದ ಏನು ಅಂತ ಕೆಲವರು ಕೇಳ್ಬೋದು. ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಜಿಲ್ಲೆಯ ತಾಲೂಕಿನಲ್ಲಿ ಅತಿ ಹೆಚ್ಚು ಇವತ್ತು ಮಹಿಳಾ ಮಕ್ಕಳ ಕಲ್ಯಾಣ ಸಚಿವರ ಎದುರುಗಡೆ ಹೇಳ್ತೇನೆ, ಅವರು ಹೇಗೆ ರಾಜ್ಯದಲ್ಲಿ ಇರ್ತಕ್ಕಂಥ ಮೂವತ್ನಾಲ್ಕು ಸಚಿವರಲ್ಲಿ ಎಲ್ಲ ಪುರುಷರ ಮಧ್ಯೆ ಗಟ್ಟಿಯಾದ ಹೆಮ್ಮೆಯ ಹೆಮ್ಮೆಯ ಮಹಿಳೆಯಾಗಿ ಕ್ಯಾಬಿನೆಟ್ ಅಲ್ಲಿ ಹೇಗೆ ತಮ್ಮ ಸಚಿವರ ಖಾತೆಯನ್ನು ನಿರ್ವಹಿಸ್ತಾ ಇದ್ದಾರೋ ದಕ್ಷತೆಯಿಂದ, ಅದೇ ರೀತಿ ಇವತ್ತು ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಮತ್ತೆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಮಹಿಳಾ ಡಿ ಸಿ ಇಂದ, ಸಿಇಒ ಇಂದ, ತಹಶೀಲ್ದಾರಿಂದ ಎಲ್ಲ ಆಯುಕ್ತರಿಂದ ಹಿಡಿದು ಮಹಿಳಾ ಅಧಿಕಾರಿಗಳು ದಕ್ಷ ಪ್ರಾಮಾಣಿಕವಾಗಿ ಅಧಿಕಾರವನ್ನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರತಿನಿಧಿಗಳಾಗಿ ನಿಮ್ಮೆಲ್ಲರ ಪ್ರತಿನಿಧಿಗಳಾಗಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ದಕ್ಷ ಪ್ರಾಮಾಣಿಕತೆಗೆ ಹೆಸರಾಗಿರ್ತಕ್ಕಂಥ ಶ್ರೀಮತಿ ಮೀನಾ ನಾಗರಾಜ್ರವರು, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿ ಶ್ರೀಮತಿ ಕೀರ್ತನಾರವರು, ಅವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಬರೀ ಪತ್ರಿಕೆ ನೋಡ್ತೀರಾ, ಅವರು ಬೇರೆಯವ್ರ ತರ ಪತ್ರಿಕೆಗೆ ಬಂದು ಶೋ ಕೊಡುವಂತ ಅಧಿಕಾರಿಗಳಲ್ಲ. ಆದ್ರೆ ಕಚೇರಿಲೇ ಕುಳಿತು ಸಾರ್ವಜನಿಕರ ಸಮಸ್ಯೆಗಳಿಗೆ ಏನು ಅನ್ನೋದು ಅರಿತು ಕರೆಸಿ ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತೇನಾದ್ರೂ ಚಿಕ್ಕಮಗಳೂರು ನಮ್ಮ ತಾಲೂಕಿನಲ್ಲಿ ನಾನೂರ ಹದಿನಾರು ಕುಟುಂಬಗಳಿಗೆ ವಾಸಿಸುವವನಿಗೆ ಒಡೆಯ ಅನ್ನೋ ಹಕ್ಕುಪತ್ರವನ್ನು ರೆಡಿ ಮಾಡಿಸಿದ್ದಾರೆ ಕಂದಾಯ ಇಲಾಖೆಯಿಂದ, ನಾನೂರ ಹದಿನಾರು ಕುಟುಂಬಗಳಿಗೆ.
ಇನ್ನು ಕಾರ್ಯಕ್ರಮದಲ್ಲಿ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು, ಅಧಿಕಾರಿಗಳು, ಸಾರ್ವಜನಿಕರು ಭಾಗಿಯಾಗಿದ್ದರು.
ಇವತ್ತು ಏನು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರುವುದಕ್ಕಿಂತ ಮುಂಚೆ ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು. ಆ ಗ್ಯಾರಂಟಿಗಳನ್ನು ಮುಂದಿಟ್ಟು ನಾವು ಜನರ ಬಳಿ ಹೋದಂಥ ಸಂದರ್ಭದಲ್ಲಿ ಮತ್ತು ಅದಕ್ಕೆ ತಗುಲುವಂಥ ವೆಚ್ಚವನ್ನು ಗಮನದಲ್ಲಿಟ್ಕೊಂಡಂಥ ಸಂದರ್ಭದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಸಹಕಾರವನ್ನ ಈ ರಾಜ್ಯದ ಜನರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆಯೋ ಅನ್ನುವ ಅನುಮಾನ ನಮ್ಮನ್ನು ಕಾಡ್ತಾ ಇತ್ತು ಮೇಡಮ್. ಆದರೂ ಕೂಡ ನಾವು ಈ ಸರ್ಕಾರದ ಮೇಲೆ ನಂಬಿಕೆ ಇಟ್ಟು ಜನರಿಗೆ ಭರವಸೆಯನ್ನು ಕೊಟ್ಟರ ಮೇರೆಗೆ ಸರ್ಕಾರ ಅಧಿಕಾರಕ್ಕೆ ಬಂದು ಕೇವಲ ಮೂರೇ ತಿಂಗಳಿನಲ್ಲಿ ಎಲ್ಲ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿಕೊಡುವಂತಹ ಒಂದು ಮಹತ್ತರ ದೊಡ್ಡ ಕೆಲಸವನ್ನ ಈ ಸರ್ಕಾರ ಮಾಡಿರೋದಕ್ಕೆ ನಾನು ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರದ ಜೊತೆಗೆ ಪಂಚ ಗ್ಯಾರಂಟಿಗಳ ಏನು ಅನುಷ್ಠಾನಗೊಳಿಸಿದ ಎಲ್ಲ ಮಂತ್ರಿಗಳಿಗೆ, ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಇವತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳು ಕೂಡ ಒಂದು ಘನತೆಯುಳ್ಳ ಜೀವನವನ್ನ ನಡೆಸಬೇಕು ಅಂತಕ್ಕಂಥ ದೃಷ್ಟಿಯಿಂದ, ಜೊತೆಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ದುರ್ಬಲರಾದಂಥವರಿಗೆ ಸಮಾಜದ ಮುಖ್ಯ ವಾಹಿನಿಗೆ ತರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮತ್ತು ಸಮಾಜದ ಯಾವುದೇ ವ್ಯಕ್ತಿಗಳು ಹಸಿವಿನಿಂದ ಬಳಬಾರ್ದು, ಮೂರೊತ್ತು ಸಮೃದ್ಧವಾಗಿ ಊಟ ಮಾಡಿ ಆರೋಗ್ಯವಂತವಾಗಿರಬೇಕು, ಆವಾಗ ಮಾತ್ರ ಅವನೆಲ್ಲ ದಿನನಿತ್ಯ ಚಟುವಟಿಕೆಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಈ ರಾಜ್ಯದ ದೊಡ್ಡ ಆಸ್ತಿಗಳಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ದೃಷ್ಟಿನಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾನು ಕೂಡ ಕರೋನಾ ಬಂದಂಥ ಸಂದರ್ಭದಲ್ಲಿ ಇಡೀ ಕ್ಷೇತ್ರದಲ್ಲಿ ನನಗೆ ಎರಡು ಬಾರಿ ಕರೋನಾ ಬಂದರೂ ಕೂಡ ಆ ಕರೋನಾ ಬಂದಂಥ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ಎಷ್ಟು ದಿನ ದಾಖಲಾಗಿದ್ದ ಅದನ್ನು ಹೊರತುಪಡಿಸಿ ಪ್ರತಿದಿನ ಆ ಕ್ಷೇತ್ರದಲ್ಲಿ ಏನು ಆ ಕ್ವಾರಂಟಿ ಕ್ವಾರಂಟೈನ್ ಸಮಯ ಇತ್ತು, ಅದನ್ನು ಹೊರತುಪಡಿಸಿದ ಸಂದರ್ಭದಲ್ಲಿ ಪ್ರವಾಸ ಮಾಡಿ ಜನರ ಸಂಕಷ್ಟಕ್ಕೆ ಸ್ಪಂದಿಸಿದಂಥ ಮತ್ತು ಆಹಾರಗಳ ಕಿಟ್ಗಳನ್ನು ಕೊಟ್ಟಂಥ ಉದಾಹರಣೆ ನನ್ನ ಮುಂದೆ ಇದೆ. ಅವಾಗ ಅತ್ಯಂತ ಸರ್ಕಾರ ಜನರ ಬಗ್ಗೆ ಯಾವ ಕಳಕಳಿ ಕಾಳಜಿ ಇಲ್ದಲೆ ಆಹಾರದ ಕಿಟ್ಟನ್ನು ಕೊಡಲಿಲ್ಲ, ಜನರಿಗೆ ಬೇಕಾದಂಥ ಒಂದು ಔಷಧೋಪಚಾರವನ್ನು ಕೂಡ ಪೂರೈಸಲಿಕ್ಕೆ ಸಾಧ್ಯ ಆಗದಲ್ಲೇ ಇರತಕ್ಕಂಥ ಸಂದರ್ಭಗಳನ್ನು ಕೂಡ ನೋಡಿದ್ವಿ. ಆ ಐದು ವರ್ಷಗಳಲ್ಲಿ ಜನರು ತತ್ತರಿಸಿ ಹೋಗಿದ್ರು. ಅನೇಕರು ಔಷಧಿಗೆ ದುಡ್ಡಿಲ್ದಲೆ, ಆಹಾರಕ್ಕೆ ದುಡ್ಡಿಲ್ದಲೆ, ಕೆಲಸ ಇಲ್ದಲೆ, ಕೂಲಿ ಇಲ್ದಲೆ, ಪ್ರವಾಸಕ್ಕೆ ಅವಕಾಶ ಇಲ್ದಲೆ, ಮನೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತದಿಲ್ಲ. ಅಂತ ಸಂದರ್ಭದಲ್ಲಿ ಎಷ್ಟೋ ದಿನ ಉಪವಾಸ ಇದ್ದು ನೀರು ಕುಡಿದು ಮನೆಯಲ್ಲಿದ್ದಂಥ ಗಂಜಿ ಕುಡಿದು ಬದುಕಿದಂಥ ದಿನಗಳನ್ನು ಕೂಡ ನಾನು ನೋಡಿದೆ. ಆಸ್ಪತ್ರೆಗೆ ಬಂದರೆ ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯ ಆಹಾರ ಸಿಗ್ತಿರ್ಲಿಲ್ಲ, ಅಡ್ಮಿಟ್ ಆಗೋರು ಅವ್ರ ಜೊತೆ ಬಂದವರಿಗೆ ಯಾವ ಯಾವ ರೀತಿಯ ಆಹಾರದ ವ್ಯವಸ್ಥೆಗಳಿಲ್ಲ. ಅಂತ ಸಂದರ್ಭದಲ್ಲಿ ಹಾಸ್ಪಿಟ್ಲಲ್ಲೂ ಕೂಡ ಊಟದ ವ್ಯವಸ್ಥೆಯನ್ನು ಮಾಡಿ ಸಹಕಾರ ಕೊಟ್ಟಂಥದ್ದು ಕೂಡ ನೆನಪಿದೆ. ಅವಾಗ ಇವತ್ತು ಈ ಟೀಕೆ ಮಾಡ್ತಾ ಇದಾರಲ್ಲ, ಇವ್ರಿಗೆ ಯಾರಿಗೋ ನೆನಪಿರ್ಲಿಲ್ಲ ಇವತ್ತು, ಅದನ್ನ ನೆನ್ಸ್ಕೊಳ್ಬೇಕು ಇವತ್ತು ಮೊದಲನೇದಾಗಿ. ಅದನ್ನ ನೆನ್ಸ್ಕೊಂಡಾಗ ಮಾತ್ರ ಮನುಷ್ಯನ ಮನುಷ್ಯನ ಬದುಕಿನ ಬಗ್ಗೆ, ಈ ರಾಜ್ಯದ ಜನರ ವ್ಯವಸ್ಥೆ ಬಗ್ಗೆ ಅವರಿಗೆ ಅರಿವಾಗ್ತದೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಏನು ಈ ಗ್ಯಾರಂಟಿ ಯೋಜನೆ ಟೀಕೆ ಮಾಡ್ತಾರೋ ಅದು ಮೂರ್ಖತನದ ಪರಮಾವಧಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಆದ್ರೆ ಇವತ್ತು ಯಾರಾದ್ರೂ ಹೇಳ್ಬಿಡ್ಲಿ ಅಲ್ಲಿ ಅದರಿಂದ ಜಗಳ ಆಗ್ತಾ ಇದೆ ಅಥವಾ ನಮ್ಮ ಮಹಿಳೆಯರಿಗೆ ಒಳ್ಳೇದಾಗ್ತಾ ಇಲ್ಲ ಅಂತ. ನಿಜವಾಗ್ಲೂ ಅದರಿಂದ ಎಷ್ಟು ಮಟ್ಟಕ್ಕೆ ಮಹಿಳೆಯರು ಹೊರಗಡೆ ಬಂದು ಸ್ವತಂತ್ರವಾಗಿ ತಿರುಗಾಡ್ಲಿಕ್ಕೆ ಅವಕಾಶ ಸಿಗ್ತಾ ಇದೆ ಅಂತ ನೀವೆಲ್ಲ ಇವತ್ತು ಬಂದು ತೋರ್ಸ್ಕೊಟ್ಟಿದ್ದೀರಾ ಅಂತ ನಾನು ಅನ್ಕೊಂತೀನಿ. ಅದು ನಾವು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬರೀ ಎರಡೆರಡು ಕ್ಷೇತ್ರದಿಂದ ಸ್ವಲ್ಪ ಜನ ಬಂದಿದ್ದೀರಾ. ಇಡೀ ರಾಜ್ಯದಲ್ಲಿ ನಿಮ್ಮಷ್ಟು ಎಷ್ಟು ನಿಮ್ಮಷ್ಟು ಎಷ್ಟು ಮಹಿಳೆಯರು ಇರಬಹುದು ಅಂತ ನೀವು ತಿಳ್ಕೊಳ್ಳಿ. ಯಾಕಂದ್ರೆ ಈ ಒಂದು ಸ್ವತಂತ್ರ ಮೊದಲು ಯಾವ್ದು ಸರ್ಕಾರ ಕೊಟ್ಟಿರ್ಲಿಲ್ಲ. ಆದ್ರೆ ಇವತ್ತು ಯಾವ್ದಾದ್ರು ಸರ್ಕಾರ ಅದು ಕೊಟ್ಟಿದೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ. ಖಾಲಿ ಆಗಿದ್ರೆ ನಾವು ಇಷ್ಟು ಸಾವಿರಾರು ಕೋಟಿ ನಾವು ನಿಮಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ದುಡ್ಡು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತ? ಯಾರು ಈ ತರ ಮೂರ್ಖರು ಹೇಳ್ತಾ ಇರೋದು ಸರ್ಕಾರದ ಹತ್ರ ದುಡ್ಡಿಲ್ಲ ಅಂತ? ಸರ್ಕಾರದಲ್ಲಿ ಅವ್ರಿಗಿಂತ ಡಬಲ್ ದುಡ್ಡಿದೆ, ಅದಕ್ಕೆ ನಾವು ನಿಮಗೆ ದುಡ್ಡು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಯಾರಾದ್ರೂ ಮೂರ್ಖರಿರೋರು ಈ ತರ ಮಾತಾಡೋದು ಸರ್ಕಾರದ ಹತ್ರ ದುಡ್ಡಿಲ್ಲ ಅಂತ. ಸರ್ಕಾರದ ಹತ್ರ ದುಡ್ಡಿರೋಕ್ಕಿಂತ ಹೆಚ್ಚಾಗಿ ಅವರು ನಿಮ್ಮ ಅಭಿವೃದ್ಧಿ ಒಳ್ಳೇದು ಅವ್ರ ಕಣ್ಣಲ್ಲಿ ನೋಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಬೆಲೆ ಏರಿಕೆ ಹಿಂದಿನ ಸರ್ಕಾರದಿಂದ ಆಗಿತ್ತು. ಆ ಬೆಲೆ ಏರಿಕೆ ನಿಮಗೆ ಜಾಸ್ತಿ ತಾಗಬಾರ್ದು ಅಂತ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಉಪ ಮುಖ್ಯಮಂತ್ರಿಗಳು ಸೇರಿ ಮಾಡಿರೋ ಈ ಯೋಜನೆ, ಅದನ್ನ ಇವ್ರು ತಡ್ಕೊಳಕ್ಕಾಗಲೇ ಸರ್ಕಾರದ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ ಏನೋ ಅಭಿವೃದ್ಧಿಯಲ್ಲಿ ಹೆಚ್ಚು ಕಡಿಮೆ ಆಗಬಹುದು. ಆದ್ರೆ ನನ್ನ ಪ್ರ ಪ್ರಕಾರ ಜನರ ಅಭಿವೃದ್ಧಿನೇ ನಮ್ಮ ದೇಶದ ಅಭಿವೃದ್ಧಿ. ಅಥವಾ ಏನು ನಾವು ನಿಮ್ಮ ಜೇಬಿಗೆ ನಾವು ದುಡ್ಡು ಹಾಕ್ತಾ ಇದ್ದೀವಿ, ಅದರಿಂದ ನಿಮಗೆ ಏನು ಅಭಿವೃದ್ಧಿ ಆಗ್ತಾ ಇದೆ, ಅದೇ ಏನು ಸಮಗ್ರ ಅಭಿವೃದ್ಧಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
Isiri Today, voice of democracy.